ಹಾಕ್ರಿ ಹೂ ಹಾಕ್ರಿ ಹಾಕ್ರಿ ಹೂ ಹಾಕ್ರಿ.
ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸುಕ್ಷೇತ್ರ ಕಡಕೋಳದ ಆಧ್ಯಾತ್ಮ ಶ್ರೇಷ್ಠ ಗುರು ಮಹಂತ ಮಡಿವಾಳೇಶ್ವರರನ್ನು ಆತ್ಮದಲ್ಲಿ ನೆನೆಯುತ್ತಾ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಎಂಟನೇ ತರಗತಿಯ ಮಕ್ಕಳ ಈ ಒಂದು ಬೀಳ್ಕೊಡುಗೆ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಯಾವತ್ತು ಕ್ರಿಯಾಶೀಲರು, ಶಿಕ್ಷಣ ಪ್ರೇಮಿಗಳು, ಭಾರತೀಯ ಧ್ವಜ ಪ್ರೇಮಿಯರು ಆಗಿರ್ತಕ್ಕಂಥ ಶ್ರೀ ಬಸವರಾಜ್ ವಿಶ್ವಕರ್ಮ ಯಡ್ರಾಮಿಯವರಿಗೆ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರ ಪರವಾಗಿ ಹಾಗೂ ಎಲ್ಲ ಶಿಕ್ಷಕ ಶಿಕ್ಷಕಿಯರ ಪರವಾಗಿಯೂ ಹಾಗೂ ಮುದ್ದು ಮಕ್ಕಳ ಪರವಾಗಿಯೂ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಈಗ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಈ ಮುದ್ದು ಮಕ್ಕಳಿಗೂ ಸಹಿತ ಈ ಒಂದು ಸ್ವಾಗತವನ್ನು ಕೋರುವುದರ ಜೊತೆಗೆ ಇಂದು ನಾವು ಎಂಟನೇ ತರಗತಿಯ ಮಕ್ಕಳಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಂಡಿರ್ತಕ್ಕಂಥ ಪ್ರಯುಕ್ತ ಈ ಒಂದು ಕಾರ್ಯಕ್ರಮಕ್ಕೆ ಈ ಮಾತೆ ಸರಸ್ವತಿ ದೇವಿಯ ಫೋಟೋವನ್ನು ಪೂಜೆ ಮಾಡುವ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲು ಬರ್ತಿದ್ದಾರೆ ಎಂಟನೇ ತರಗತಿ ವಿದ್ಯಾರ್ಥಿಗಳು.
ಹಂಗೆ ದಾರ ಚಂದ ಅಂದ್ರೆ ಚಾಲನೆ ಮಾಡೋದು.
Fast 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 ಹಾಕಿ, ಜಲ್ದಿ ಹಾಕು. ಬಿಟ್ಟಿವಿ. ಉದಾಸಲ್ರಿ.
ಬೇಕಾದಂಗೆ ಹಚ್ಚಿರಿ ನೀವು. ಏನು ಉದ್ದ ಹಚ್ಚಿದ್ರೆ ನಡೀತದೆ, ಅಡ್ಡ ಹಚ್ಚಿದ್ರೆ ನಡೀತದೆ ನಮ್ಗೆ ಹ್ಯಾಂಗೆ.
ಏಯ್ ಅಂತ ಹೇಳು.
ಹಿಡ್ರಿ ಪಟ್ನೆ ಮೇಡಮ್ ಅವ್ರಿಗೆ ಕೊಡ್ರಿ. ಸರಸ್ವತಿ ದೇವಿ ಕೊಟ್ಟಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಈಗ ಈ ಕಾರ್ಯಕ್ರಮಕ್ಕೆ ಪ್ರಾರ್ಥನೆಯೊಂದಿಗೆ ಚಾಲನೆಯನ್ನು ನೀಡಲಿದ್ದಾರೆ ಸಂಜನಾ ಮತ್ತು ಸಂಗಡಿಗರು.
ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ಮೇಡಮ್ ಅವ್ರಿಗೆ ಕುಂಕುಮ ಹಚ್ಚು. ಬಾ.
ನೀವು ಒತ್ತಡ ಇರ್ರಿ.
ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ. ತಾ ನೀಡು ಸನ್ಮತಿ ಸೌಖ್ಯದಾತೆ. ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ಜ್ಞಾನದಾತೆ ನಮೋಸ್ತುತೆ. ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು. ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು. ಹೃದಯ ಮಂದಿರದಲ್ಲಿ ನೆಲೆಸು, ಚಿಂತೆಯಾಳಿಸು, ಶಾಂತಿಯ ಉಳಿಸು. ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ಈ ಕಡೆ ಮೇಡಮ್ ಅವ್ರು ಬರಕ್ ಬಾ ಅಂತ ಹೇಳ್ತಿ, ಎಲ್ಲೊಬ್ರು ಅಲ್ಲಿ
ಜ್ಞಾನದಾತೆ ನಮೋಸ್ತುತೆ.
ಯಾವ ಕೊಡೋದೈತಿ, ಬರ್ರಿ, ಕೂಡ್ ಬರ್ರಿ.
ನಿನ್ನ ಮಡಿಲಿನ ಮಕ್ಕಳ ನಿನ್ನ ನಂಬಿದ ಕಂದರಮ್ಮ, ನಿನ್ನ ಮಡಿಲಿನ ಮಕ್ಕಳಮ್ಮ, ನಿನ್ನ ನಂಬಿದ ಕಂದರಮ್ಮ, ನಿನ್ನ ಕರುಣೆಯ ಬೆಳಗಲಮ್ಮ, ಬಾಳನು ಬೆಳಗಮ್ಮ, ನಮ್ಮ ಕೋರಿಕೆ ಆಲಿಸಮ್ಮ.
ಬರ್ರಿ, ಸೀಟ್ ಬರ್ರಿ. ಮಕ್ಕಳು ಶಾಣ್ಯರ, ತಾಯಿ ಒಬ್ಬ ಕೂತಾಳ ಸಾಕಪ್ಪ.
ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ, ಜ್ಞಾನದಾತೆ ನಮೋಸ್ತುತೆ.
ಎಷ್ಟು ಸಣ್ಣ ನೋಡೋಣ.
ಒಳ್ಳೆ ಮಾತುಗಳಾಡಿಸು, ಒಳ್ಳೆ ಕೆಲಸವ ಮಾಡಿಸು, ಒಳ್ಳೆ ಮಾತುಗಳಾಡಿಸು, ಒಳ್ಳೆ ಕೆಲಸವ ಮಾಡಿಸು, ಹೃದಯದಲ್ಲಿ ನಡೆಸು, ವಿದ್ಯೆಯ ಕಲಿಸು, ಆಸೆ ಪೂರೈಸು. ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ, ಜ್ಞಾನದಾತೆ ನಮೋಸ್ತುತೆ.
ಸುಮಧುರವಾಗಿ ಪ್ರಾರ್ಥನಾ ಗೀತೆಯನ್ನು ಹಾಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಈಗ
ಯಾಕ್ರಿ?
ಯಡ್ರಾಮಿ ಗ್ರಾಮದಲ್ಲಿ ನೆಲೆಸಿರುವಂಥ ಕಾಯಕ ಯೋಗಿ, ಶಿಕ್ಷಣ ಪ್ರೇಮಿ, ಭಾರತದ ಎಲ್ಲ ಇಲ್ಲಿ ಯಡ್ರಾಮಿ ಭಾಗದ ಹಲವು ಶಾಲೆಗಳಿಗೆ ಪ್ರತಿಯೊಂದು ಸರ್ಕಾರಿ ಕಚೇರಿಗಳಲ್ಲಿ ಈ ಒಂದು ಭಾರತದ ಧ್ವಜ ಇರಬೇಕು ಅಂತಕ್ಕಂಥ ಮಹದಾಶೆಯಿಂದ ಫ್ರೀಯಾಗಿ ಅವರು ಮನೆಯಲ್ಲಿರ್ತಕ್ಕಂಥ ಸಮಯವನ್ನು ಸದುಪಯೋಗಪಡಿಸಿಕೊಂಡು ಮನೆಯಲ್ಲೇ ಈ ಭಾರತದ ಧ್ವಜವನ್ನು ಕಟ್ಟಿಗೆಯಲ್ಲಿ ತಯಾರಿಸಿ ಎಲ್ಲ ಸರ್ಕಾರಿ ಕಚೇರಿಗಳಿಗೆ ಸರಬರಾಜು ಮಾಡುವ ಮೂಲಕ ಅವರ ದೇಶ ಪ್ರೇಮವನ್ನು ಮೆರೀತಾ ಇದ್ದಾರೆ.
ಹಾಂ ಹಾಂ.
ಅಂತ ವಿಶ್ವಕರ್ಮ ಕಲಾವಿದರಿಗೆ ನಾವು ಏನಾದರೂ ಮಾಡಿ ಗೌರವಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ನಮ್ಮ ಶಾಲೆಗೂ ಸಹಿತ ಇವತ್ತು ಒಂದು ಭಾರತ ಧ್ವಜವನ್ನು ಮಾಡಿ ನಮ್ಮ ಮುಖ್ಯೋಪಾಧ್ಯಾಯರು ಸರ್ ಹಿಂಗೆ ನಾನು ಫ್ರೀಯಾಗಿ ಧ್ವಜವನ್ನು ಹಂಚ್ತಾ ಇದ್ದೀನಿ ಅಂತ ತಿಳ್ಕೊಂಡು ಹೇಳಿದಾಗ ಅಪ್ಪು ಸರ್ ಅಂದರು, ಇಂಥ ಕಲಾವಿದರಿಗೆ ಸಹಿತ ನಾವು ಸಹಿತ ಎಷ್ಟಾದರೂ ಗೌರವವನ್ನು ಸೂಚಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ಈಗ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಅವರಿಗೆ ಸ್ಮರಣಿಕೆಯನ್ನು ನೀಡುವ ಮೂಲಕ ಶಾಲು ಮತ್ತು ಸನ್ಮಾನವನ್ನು ಮಾಡಬೇಕಂತ ತಿಳ್ಕೊಂಡು ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಚಪ್ಪಾಳೆ ತಟ್ಟುವ ಮೂಲಕ ಅವರಿಗೆ ಗೌರವವನ್ನು ಸೂಚಿಸಬೇಕು. ಚಪ್ಪಾಳೆ. ಭಾಗಿದ್ದಾರೆ, ಅವರಿಗೆ ಚಪ್ಪಾಳೆ ತಟ್ಟುವ ಮೂಲಕ ಗೌರವ ವಂದನೆಯನ್ನು ಸಲ್ಲಿಸೋಣ. ಸ್ಮರಣಿಕೆಯನ್ನು ನೀಡಿ ಕಡಕೋಳ ಮಹಂತ ಮಡಿವಾಳೇಶ್ವರರ
ನೋಡಮ್ಮ, ಏನದು? ಯಾವ ಫೋಟೋ ಇರ್ತದ ನೋಡ್ರಿ. ಹಾ ಆಯ್ತು, ತೋರ್ಸಿ.
ಭಾರತದ ಧ್ವಜೆಯನ್ನ ತಯಾರಿಸಿ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಹಸ್ತಾಂತರ ಹಸ್ತಾಂತರ ಮಾಡ್ತಾ ಇದ್ದಾರೆ. ಚಪ್ಪಳೆಯೊಂದಿಗೆ ಒಂದು ಸನ್ಮಾನ. ಅವರಿಗೂ ಹೃತ್ಪೂರ್ವಕ ವಂದನೆಗಳು. ಈಗ ಎಂಟನೇ ತರಗತಿಯ ಮುದ್ದು ಮಕ್ಕಳಿಗೆ
ಅಧ್ಯಕ್ಷರು ಬರ್ತಾರ ತಂದಿಲ್ಲ ನಾವು.
ಸೇರಿ ನಮ್ಮ ಶಾಲೆಯಿಂದ ಉನ್ನತ ವ್ಯಾಸಂಗಕ್ಕಾಗಿ ಹೈಸ್ಕೂಲಿಗೆ ಪಾದಾರ್ಪಣೆ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅಟ್ಲೀಸ್ಟ್ ಈ ಕಾರ್ಯಕ್ರಮದ ಕೊನೆಯ ನೆನಪುಗಳು ಇರಲಿ ಅಂತಕ್ಕಂಥ ಉದ್ದೇಶದಿಂದ ಹಾಗೂ ಒಂದು ಪೆನ್ನು ನಿಮ್ಮ ಭವಿಷ್ಯವನ್ನು ಬರಿತಕ್ಕಂಥದ್ದು, ಆ ಭವಿಷ್ಯವನ್ನು ಬರೆಯತಕ್ಕಂಥದ್ದು ಮತ್ತು ಬರಿಸಿಕೊಳ್ತಕ್ಕಂಥ ಹೊತ್ತಿಗೆ ಅಥವಾ ಪುಸ್ತಕ, ಇವೆರಡನ್ನ ನೀವು ಮುಂದಿನ ದಿನಗಳಲ್ಲಿ ಯಶಸ್ವಿ ಆಗಲಿ ಅಂತ ತಿಳ್ಕೊಂಡು ಹಾರೈಸಿ ಒಂದು ಪೆನ್ನು ಮತ್ತು ಪುಸ್ತಕ ಹಾಗೂ ಒಂದು ಬ್ಯಾಚನ್ನು ನಿಮ್ಮ ಜೀವನ ನಗು ನಗುತ್ತಾ ಇರಲಿ ಅಂತಕ್ಕಂಥ ಉದ್ದೇಶದಿಂದ ಒಂದು ಬ್ಯಾಚನ್ನು ಈ ಸ್ಮರಣಿಕೆಯ ರೂಪದಲ್ಲಿ ಶಿಕ್ಷಕಿಯರು ಕೊಡಲು ಬರ್ತಾ ಇದ್ದಾರೆ.
ಬಂಗಾರ.
ಅದನ್ನು ಸ್ವೀಕರಿಸಿ ಆ ಒಂದು ಸವಿನೆನಪು ನಿಮ್ಮ ಜೊತೆ ಇರಲಿ, ಮುಂದಿನ ಜೀವನ ನಿಮ್ಮ ಭವಿಷ್ಯ ಉಜ್ವಲ ಆಗಲಿ ಅಂತ ತಿಳ್ಕೊಂಡು ಹಾರೈಸ್ತಾ ಇದ್ದೇವೆ. ಒಂದು ಸ್ವಲ್ಪ ಜಾಗ ಬಿಡಬೇಕು ವಿದ್ಯಾರ್ಥಿಗಳು. ಈಗ ಒಂದು ಸ್ವಲ್ಪ ಜಾಗ ಬಿಡ್ರಿ.
ಏ, ಎಂಟನೇದವ್ರು ಅಷ್ಟೇ.
ಆ ಕಡೆಯಿಂದ ಬನ್ನಿ,
ಏ, ಮಾತಾಡಬಾರ್ದು. ಒಬ್ಬೊಬ್ಬರು ಪಾಸ್ ಮಾಡ್ರಿ.
ಹಿಂದೆ ಪಾಸ್ ಕೊಡ್ರಿ ಮೇಡಮ್. ರವಿ ಸರ್ ಇನ್ನು ಹೊರಗದವ.
ಕೊಟ್ಟಿನಿಲ್ಲ, ಏನಿಲ್ಲ, ನೀವು ಯಾರು ಇಸ್ಕೊಂಡ್ರೆ ಉಳಿತಿ.
ಏಯ್, ಎಲ್ರಿಗೆ ಬಂದುವಾ? ಯಾರಿಗೆ ಬಂದಿಲ್ಲ? ಎಲ್ರಿಗೆ ಬಂದುವಾ? ಏಯ್.
ಈಗ ವಿದ್ಯಾರ್ಥಿಗಳು ಮಾತನಾಡಬಾರ್ದು. ನಾವು ಎಲ್ಲಿವರೆಗೆ ಇರ್ತೇವೆ, ನಮ್ಮ ನೆನಪುಗಳು ಅಲ್ಲಿವರೆಗೆ ನಮ್ಮ ತಲೆಯಲ್ಲಿ ಇರ್ತಾವ. ಈ ನೆನಪುಗಳನ್ನು ಮೆಲುಕು ಹಾಕುತ್ತಾ ಜೀವನದಲ್ಲಿ ಸಾಗೋಣ. ಇಲ್ಲಿವರೆಗೆ ನಿಮಗೆ ಈ ಒಂದು ನೆನಪಿನ ಕಾಣಿಕೆಯನ್ನು ನೀಡಿರ್ತಕ್ಕಂಥ ಮೇಡಮ್ ಅವರಿಗೆ ಧನ್ಯವಾದಗಳು. ಈಗ ಎಂಟನೇ ತರಗತಿಯ ವಿದ್ಯಾರ್ಥಿಗಳು ಯಾರಾದರೂ ಬಂದು ನಿಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸುವವರಿದ್ರೆ ವೇದಿಕೆ ಮುಕ್ತ ಆಗ್ಯದ. ಯಾರ ಯಾರು ಮಾತಾಡ್ತೀರಿ?